ಹಲೋ ಮಮ್ಮಿ, ಏನು ಇವತ್ತು ಹೀಗೆ ಬಂದ್ಬಿಟ್ಟಿದ್ದೀರಾ?
ಸೊ ಇವತ್ತು ಸೇಲ್ ಅನೌನ್ಸ್ಮೆಂಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಈ ಭಾನುವಾರ ಸೋಮವಾರ ಸೇಲನ್ನು ಆರ್ಗನೈಸ್ ಮಾಡಿದೀವಿ. ಮತ್ತೆ ಸಾಕಷ್ಟು ಜನಕ್ಕೆ ಎಕ್ಸಾಮ್ಸ್ ಇತ್ತು, ಸೊ ಹಾಗಾಗಿ ಮಾಡ್ಲಿಕ್ಕಾಗ್ಲಿಲ್ಲ, ಬರ್ಲಿಕ್ಕಾಗ್ಲಿಲ್ಲ ಮೇಡಮ್, ನಾವು ಪರ್ಚೇಸ್ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಸಾಕಷ್ಟು ಜನ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಮತ್ತೆ ಸೇಲನ್ನು ಆರ್ಗನೈಸ್ ಮಾಡಿದ್ದೀನಿ. ಡೇಟ್ ಬಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇರುತ್ತೆ. ಸೊ ಭಾನುವಾರ ಸೋಮವಾರ. ನಮ್ಮ ಲೊಕೇಶನನ್ನು ಹಿಂಗೋಗಿ ಹಿಂಗೆ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದರೆ ಬಸ್ ನಿಲ್ಲಿಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ, ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ, ಹಾಗೆ ಪಕ್ಕದಲ್ಲಿ I C I C bank ಇದೆ, ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಾಂಡ್ ಶೋರೂಮ್ ಬರುತ್ತೆ, ಆಯಿತಾ? ಸೊ ನೋಡಿ, ಎಡಗಡೆ ರೇಮಾಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರುಸಾಯಿ ಕಾಲೇಜ್ ಇದೆ. ಎರಡರ ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ Deesa Fashion, ಆಯಿತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ, ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ D double E S A F S H I O N ಅಂತ ಟೈಪ್ ಮಾಡಿ ಲೊಕೇಶನ್ ಸಿಗುತ್ತೆ. ಸೊ ನೋಡ್ಕೊಂಡು ಬಂದ್ರಿ ಅಲ್ವಾ ಅಡ್ರೆಸ್ಸು. ಸುಮಾರು ಜನ ಈ ಯುಗಾದಿ ಹಬ್ಬಕ್ಕೆ ಸೇಲಲ್ಲಿ ತಗೊಳಕ್ಕಾಗ್ಲಿಲ್ಲ ಅನ್ನೋರ್ಗೋಸ್ಕರನೇ ಈ ಬಾರಿ ನಾನು ಮತ್ತೆ ನಿಮಗೋಸ್ಕರ ಯುಗಾದಿ ಹಬ್ಬದ ಸೇಲನ್ನು ಆರ್ಗನೈಸ್ ಮಾಡಿದ್ದೀನಿ. ಪ್ರೈಸ್ ಜಾಸ್ತಿ ಮಾಡಿ ಮತ್ತೆ ಕಡಿಮೆ ಮಾಡುವಂಥದ್ದೆಲ್ಲ ಇಲ್ಲ ಸ್ನೇಹಿತರೆ. ಏನು ನಾನು ವಿಡಿಯೋದಲ್ಲಿ ಹೇಳಿರ್ತೀನಿ ಅದರಲ್ಲಿ twenty percent hundred percent ಡಿಸ್ಕೌಂಟನ್ನು ಕೊಟ್ಟೇ ಕೊಡ್ತೀನಿ. ಟ್ವೆಂಟಿ ಪರ್ಸೆಂಟು ಯಾವುದೇ ರೀತಿ ಮೋಸ ಇಲ್ಲ. ಹಾಗೂ ನಮ್ಮಲ್ಲಿ ಹೊಸ ಹೊಸ ಸ್ಟಾಕ್ಸ್ ಬರ್ತಾನೆ ಇರುತ್ತೆ, ಎರಡು ದಿನನೂ ಕೂಡ ಹೊಸ ಹೊಸ ಸ್ಟಾಕ್ ಬರುತ್ತೆ, ಆಯಿತಾ? ಸೊ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಅಂತೂ ಸೂಪರ್ ಡೂಪರ್ ಸಕ್ಸಸ್ ಆಯಿತು. Thank you so much. ತುಂಬ ಜನ ತಿರುಪತಿಯಿಂದೆಲ್ಲ ಬಂದು ತೊಗೊಂಡೋದ್ರು, ಅದು ನಂಗೆ ತುಂಬ ಖುಷಿ ಆಯಿತು. ಸಾಕಷ್ಟು ಜನ ದೊಡ್ಡಬಳ್ಳಾಪುರ ಆ ಸೈಡಿಂದೆಲ್ಲ ಬಂದಿದ್ರು. ಸೊ ಈ ಬಾರಿ ಕೂಡ finger cross, hope for the best. ಯಾರೆಲ್ಲ ಬೇಕು ಬಂದು ಈ ಸೇಲಿನ ಸುವರ್ಣ ಅವಕಾಶವನ್ನ ನೀವು ಕೂಡ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ.
ಆ್ಯಂಡ್ ಟೈಮ್ ಯಾ ಎಷ್ಟು ಮಮ್ಮಿ?
ಎಸ್, ಸೇಲ್ ಟೈಮಿಂಗ್ಸ್ ಬಂದು ಟೆನ್ ಟು ಏಯ್ಟ್ ಇರುತ್ತೆ ಸ್ನೇಹಿತರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ಸೇಲ್ ಟೈಮ್ ಇರುತ್ತೆ. ಇನ್ ಬಿಟ್ವೀನ್ ಆ ಟೈಮ್ನಲ್ಲಿ ನೀವು ಯಾವಾಗ ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಪ್ಲೀಸ್ ನೀವು ಬಂದು ನೋಡಿ ಪರ್ಚೇಸ್ ಮಾಡ್ಕೊಂಡು.
ಓಕೆ ಮಮ್ಮ, ನಿಮ್ಮ ಹತ್ರ ಏದನ್ನ ಸ್ಯಾಂಪಲ್ ಇದೆಯಾ ಹೊಸ್ದಾಗಿ ಈ ಸತಿ ರೀಸ್ಟಾಕ್ ಮಾಡಿಸಿರೋದು?
ತುಂಬಾ ಸ್ಯಾಂಪಲ್ಸ್ ಇದೆ, ಸಿಕ್ಕಾಪಟ್ಟೆ ಸ್ಯಾಂಪಲ್ಸ್ ಇದೆ.
ಇದೆಷ್ಟು ಪರ್ಸೆಂಟ್ ಮಾಮ?
ಇದು ಆಕ್ಚುಲಿ ತ್ರೀ ತೌಸಂಡ್ ನಾವು ಮಾರಿರೋದು. ಈಗ ಬಂದು ಪ್ರೈಸ್ ಬಂದು two thousand four hundred rupees, just two thousand four hundred rupees ಕೊಡ್ತಾ ಇದೀವಿ. ನೀವು ಹೊರಗಡೆ ಎಲ್ಲ ಇದನ್ನು ಪರ್ಚೇಸ್ ಮಾಡ್ತೀನಿ ಅಂದರೆ minimum four thousand, three thousand eight hundred ಆ ರೀತಿ ಇರುತ್ತೆ. ಬಟ್ ನಮ್ಮಲ್ಲಿ two thousand four hundred fixed price ಇರುತ್ತೆ.
ಹಬ್ಬಕ್ಕಂತೂ ಈ ಥರ ಸ್ಯಾರಿಗಳೆಲ್ಲ ಬಂಪರ್ ಆಫರ್ ಅಂತಲೇ ಹೇಳ್ಬೋದಲ್ವಾ?
ತುಂಬಾ ಇದೆ, ಸಿಕ್ಕಾಪಟ್ಟೆ ಇದೆ. ಹಾಗೆ ಇದೆಲ್ಲ ನೋಡಿ, ಜಸ್ಟ್ ಟೂ ತೌಸಂಡ್ ರುಪೀಸ್ಗೆ ಹಾಕಿದೀವಿ ನಾವು ಇದನ್ನೆಲ್ಲ ನೋಡಿ.
ತುಂಬಾ ಚೆನ್ನಾಗಿದೆ. ತುಂಬಾ ಹೊಸ ಹೊಸ ಆಫರ್ಸ್ ಎಲ್ಲ ತಗೊಂಡ್ ಬಂದಿದ್ದೀವಿ. ಹೊಸ ಹೊಸ ಸ್ಯಾರೀಸು ಕೂಡ ತಗೊಂಡ್ಬಂದು ಜಸ್ಟ್ ಸ್ಯಾಂಪಲ್ಗೆ ಇಲ್ಲಿ ಒಂದಷ್ಟು ಇಟ್ಟಿದ್ರು, ನಾನು ಹಂಗೆ ಪ್ರೈಸ್ ಆಗ್ತಾ ಇದ್ರು ತೋರಿಸ್ದೆ ಅಷ್ಟೇ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Thank you. ತುಂಬಾ ಜನ ಕೇಳ್ತೀರಾ ಆನ್ಲೈನ್ ಇರಲ್ವಾ ಅಂತ. ಖಂಡಿತವಾಗ್ಲೂ ಇರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಾವು ಹೊರಗಡೆಯಿಂದ ಒಂದಷ್ಟು ಜನ ಕರ್ಕೊಂಡು ಬಂದಿರ್ತೀವಿ, ಆನ್ಲೈನ್ ಅಟೆಂಡ್ ಮಾಡೋರು ಯಾರು ಇರೋದಿಲ್ಲ ಆ ಟೈಮ್ನಲ್ಲಿ. ಹಾಗಾಗಿ
ನಮ್ಮ ಸ್ಟಾಫ್ಗಳೇ ನಮಗೆ ಸಾಲ್ತಾ ಇಲ್ಲ ಆ್ಯಕ್ಚುಲಿ ಅಟೆಂಡ್ ಮಾಡೋದಕ್ಕೆ.
ಹೌದು
ಸೊ ಆನ್ಲೈನು ಸ್ವಲ್ಪ ತುಂಬಾ ಅವಾಯ್ಡ್ ಮಾಡ್ತಿದ್ದೀವಿ.
ಹೌದು
ಆನ್ಲೈನ್ ಟೂ ಡೇಸ್ ಅಟೆಂಡ್ ಮಾಡಲ್ಲ ನಾವು. ಸೊ ಏನೇ ಇದ್ದರೂ ಆನ್ಲೈನಲ್ಲಿ ಏನೇ ಪರ್ಚೇಸ್ ಮಾಡಿದ್ರು ಸ್ಟೇಟಸಲ್ಲಿ ಹಾಕ್ತೀವಿ.
ಹೌದು ಹಂಡ್ರೆಡ್ ಪರ್ಸೆಂಟ್ ಟೂ ಡೇಸ್ ಅಟೆಂಡ್ ಮಾಡೋಕ್ಕೆ ಹೋಗಲ್ಲ.
ಆಫರ್ ಅಂತ ಏನೇ ಹೇಳಿ ಸ್ಟೇಟಸಲ್ಲಿ ಹಾಕ್ತೀವಿ, ತಕ್ಷಣ ಬುಕ್ ಮಾಡ್ಕೋಬೇಕಾಗತ್ತೆ. Thank you, bye.